ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ಟ್ಯಾರೋ ಕಾರ್ಡ್ ರೀಡಿಂಗನ್ನು ತಗೋತಾ ಇಲ್ಲ, ಆದರೆ ಇಂಪಾರ್ಟೆಂಟ್ ಆದಂತಹ ಇನ್ಫಾರ್ಮೇಷನ್ ಅಂತೂ ಕೊಡ್ತಾ ಇದ್ದೀನಿ. ಅದು ಯಾವುದರ ಬಗ್ಗೆ ಅನ್ನೋದಾದರೆ, ಈಗ ಆಲ್ರೆಡಿ ನೀವು ಥಂಬ್ನೈಲಲ್ಲಿ ನೋಡಿರ್ತೀರ, ಹೌದಲ್ವಾ? ಸೊ ಹಾಗಿದ್ರೆ ಯಾವ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸ್ ಅಂದರೆ, ನೀವು ಯಾವಾಗ ಖಿನ್ನತೆಗೆ ಒಳಗಾಗ್ತಿರೋ ಅಥವಾ ಯೂನಿವರ್ಸಿನಲ್ಲಿ ಕೆಲವು ಜನರು ಖಿನ್ನತೆಗಳಿಗೆ ಒಳಗಾಗ್ತಾರೆ. ಸೊ ಖಿನ್ನತೆಗಳಿಗೆ ಒಳಗಾದಾಗ ಅವರು ಹೇಗೆ ನಡ್ಕೋತಾರೆ, ಅವ್ರು ನಡ್ಕೋತಾರ, ಏನಾದರೂ ಒಂದು ಸೂಚನೆಯನ್ನ ಕೊಡ್ತಾರ ಖಿನ್ನತೆಗಳಿಗೆ ಒಳಗಾದಾಗ ಅಥವಾ ಡಿಪ್ರೆಷನ್ಸ್ಗೆ ಹೋದಾಗ ಅಥವಾ ಡಿಪ್ರೆಸ್ಡ್ ಆದಾಗ, ಏನಾದರೂ ತುಂಬ ಬೇಜಾರಾಗಿದೆ ಅವರ ಮನಸ್ಸಿಗೆ ಅಂದಾಗ ಅವರ ನಡವಳಿಕೆಗಳು ಹೇಗಿರುತ್ತೆ ಅನ್ನುವಂತಹ ವಿಚಾರವನ್ನ ತಿಳ್ಕೊಳ್ಳೋಣ. ಹಾಗಿದ್ರೆ ಹೇಗಪ್ಪ, ಲಕ್ಷಾಂತರ ಜನರಿದ್ದಾರೆ, ಕೋಟ್ಯಾಂತರ ಜನರಿದ್ದಾರೆ, ಅವರಿಗೆ ಹೇಳೋದೆಲ್ಲವೂ ಕೂಡ ನಮಗೆ ಅನ್ವಯ ಆಗತ್ತಾ ಅಂತ ನೀವು ಅನ್ಕೊಂಡ್ರೆ, ಸೊ ಇಂಡಿವಿಜುವಾಲಿಟಿಯ ಮೇಲೆ ನಾವು ತಗೊಳಕ್ಕಾಗೋದಿಲ್ಲ. ಆದ್ರೆ ಇರುವಂತ ಯೂನಿವರ್ಸಿನಲ್ಲಿ ಇರುವಂತಹ ಜನರನ್ನ 12 ಗುಂಪುಗಳಾಗಿ ಮಾಡಿ ಅಂತೂ ಖಂಡಿತ ತಗೋಬಹುದು. ಹಾಗಿದ್ರೆ ಹೇಗೆ 12 ಗುಂಪುಗಳನ್ನ ಮಾಡೋದು ಅಂತೀರಾ? ಝೋಡಿಯಾಕ್ ಸೈನಿನ ಆಧಾರದ ಮೇಲೆ ನಾವು 12 ಗುಂಪುಗಳಾಗಿ ಮಾಡಬಹುದು. Because ಝೋಡಿಯಾಕ್ ಸೈನ್ಗಳಲ್ಲಿ 12 ರಾಶಿಗಳಿರತ್ತೆ. ಆ 12 ರಾಶಿಗಳ ಆಧಾರದ ಮೇಲೆ ನಾವು 12 ಗುಂಪುಗಳು ರೆಡಿ ಆಗ್ಬಿಡತ್ತೆ. ಸೊ ಆ 12 ಗುಂಪಿನ ಜನರು ಡಿಪ್ರೆಷನ್ಸ್ಗೆ ಒಳಗಾದಾಗ ಅಥವಾ ಖಿನ್ನತೆಗೆ ಒಳಗಾದಾಗ ಅಥವಾ ತುಂಬ ಬೇಜಾರಿಗೆ ಒಳಗಾದಾಗ ಹೇಗೆ ಅವರ ನಡವಳಿಕೆಗಳಿರತ್ತೆ ಅನ್ನೋದ್ರ ಬಗ್ಗೆ ಒಂದು ಇಂಪಾರ್ಟೆಂಟ್ ಆದಂತಹ ಇನ್ಫಾರ್ಮೇಶನ್ಸನ್ನು ತಗೊಳ್ಳೋಣ. ಓಕೆ, ಸೊ ಸಾಮಾನ್ಯವಾಗಿ ಇದು ಎಲ್ಲರಿಗೂ ಅನ್ವಯ ಆಗುವಂತಹ ರೀತಿಯಲ್ಲಿಯೇ ಇರತ್ತೆ. ನನ್ನ ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ಸ್ಗಳನ್ನು ಕೇಳಿದ ತದನಂತರದಲ್ಲಿ ಕೆಲವೊಂದು ಒಂದಲ್ಲ ಒಂದು ವಿಚಾರಕ್ಕೆ ಡಿಪ್ರೆಷನ್ಗೆ ಒಳಗಾಗಿರ್ತೀವಿ ನಾವು, ಅಥವಾ ಡಿಪ್ರೆಸ್ಡ್ ಆಗಿರ್ತೀವಿ, ಅಥವಾ ಖಿನ್ನತೆಗೆ ಅಥವಾ ಬೇಜಾರಿಗೆ ಒಳಗಾಗಿರ್ತೀವಿ. ಲೈಫಿನಲ್ಲಿ ಎಲ್ಲರಿಗೂ ಕೂಡ ಈ ಒಂದು ಸಿಚುಯೇಷನ್ ಬಂದೇ ಇರುತ್ತೆ. ಆ ಸಿಚುಯೇಷನ್ಸ್ಗೆ ಒಳಗಾದಾಗ ನೀವು ಈ ರೀತಿ ಮಾಡಿರ್ತೀರಾ ಅಥವಾ ಇಲ್ವಾ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬಹುದು. ಓಕೆ, ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಸೊ ಹಾಗಿದ್ರೆ ಝೋಡಿಯಾಕ್ ಸೈನಿನ ಆಧಾರದ ಮೇಲೆ ನಾವು ಹೇಳೋದಾದ್ರೆ, ಝೋಡಿಯಾಕ್ ಸೈನಿನ ಮೊದಲ ರಾಶಿ ಮೇಷರಾಶಿ, ಏಡೀಸ್ ಅಂತ ಕರಿತೀವಿ, ಹೌದಲ್ವಾ? ಅವರು ಡಿಪ್ರೆಷನ್ಸ್ಗೆ ಒಳಗಾದಾಗ ಹೇಗೆ ನಡ್ಕೋತಾರೆ ಅನ್ನೋದೇ ಆದ್ರೆ, ಅವರ ಮೇನ್ ಸೈನ್ ಏನಾಗಿರುತ್ತಪ್ಪ ಅಂದ್ರೆ ಫೇಕ್ ಲಾಫ್ಟರ್ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ನಕಲಿ ನಗುವನ್ನ ಎಕ್ಸ್ಪ್ರೆಸ್ ಮಾಡ್ತಾರೆ, ಸುಮ್ಮನೆ ನಗ್ತಾ ಇರ್ತಾರೆ. ಸೊ ಅದಕ್ಕೆ ನಗಬಹುದಾ ಅಥವಾ ಬೇಡವಾ ಅನ್ನೋದನ್ನ ಜಡ್ಜೆ ಮಾಡೋದಿಲ್ಲ, ಸುಮ್ಮನೆ ನಗ್ತಾ ಇರ್ತಾರೆ, ಒಬ್ಬೊಬ್ಬರೇ ನಗ್ತಾ ಇರ್ತಾರೆ. ಸೊ ಆ ಸ್ಮೈಲಿಗೊಂದು ಅರ್ಥ ಇರೋದಿಲ್ಲ. ಸೊ ಆಗ ತಿಳ್ಕೊಳ್ಳಿ, ಈ ವ್ಯಕ್ತಿಗೆ ಏನೋ ಬೇಜಾರಾಗಿದೆ ಅಥವಾ ಈ ರಾಶಿಯವರಿಗೆ ಏನೋ ಬೇಜಾರಾಗಿದೆ ಅನ್ನೋದು ಕ್ಲಿಯರ್ ಕಟ್ ಆಗಿ ಗೊತ್ತಾಗುವಂತಹದ್ದು. ಯಾಕೆ ಅಂದರೆ ಫೇಕ್ ಒಂದು ನಗು ಯಾವುದು ಅಥವಾ ನಕಲಿ ನಗು ಯಾವುದು ಅಥವಾ ನಿಜವಾದಂತಹ ನಗು ಯಾವುದು ಅನ್ನೋದು ಗೊತ್ತಾಗದೇ ಇರುವಂತಹದ್ದೇನೋ ಅಲ್ಲ. ಅವರು ನಗುವಾಗ್ಲೇ ಯಾವ ವಿಚಾರಕ್ಕೆ ನಗ್ತಾ ಇದ್ದಾರೆ, ಈ ವಿಚಾರಕ್ಕೆ ನಗಬಹುದಾ ಬೇಡವಾ, ಸುಮ್ಮನೆ ಏನೋ ಒಂಥರ ನಗ್ತಾ ಇರ್ತಾರೆ, ಫೇಕ್ ಆಗಿ ನಗ್ತಾ ಇರ್ತಾರೆ. ಸೊ ಅಲ್ಲಿಗೆ ತಿಳ್ಕೊಳ್ಳಿ, ಅವರ ಮನಸ್ಥಿತಿಯಲ್ಲಿ ಏನೋ ಬೇಜಾರಿದೆ, ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗದೆ ಈ ರೀತಿ ಆಡ್ತಾ ಇದ್ದಾರೆ ಅನ್ನುವಂತಹದ್ದನ್ನು ನಾವು ತಿಳ್ಕೊಬೇಕಾಗತ್ತೆ. ಅಲ್ಲಿಗೆ ಮೇಷರಾಶಿಯವರು ನಕಲಿ ನಗುವನ್ನ ರೆಪ್ರೆಸೆಂಟ್ ಮಾಡ್ತಾರೆ ಅವರು ಡಿಪ್ರೆಸ್ಡ್ ಆದಾಗ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಝೋಡಿಯಾಕ್ ಸೈನಿನ ಎರಡನೇ ರಾಶಿ ವೃಷಭ ರಾಶಿಯವರು ಡಿಪ್ರೆಷನ್ ಅಲ್ಲಿ ಇದ್ದಾಗ ಅಥವಾ ಅವ್ರಿಗೇನಾದ್ರೂ ಬೇಜಾರಾದಾಗ ಅಥವಾ ಅವರು ಖಿನ್ನತೆಗೆ ಒಳಗಾದಾಗ ಅವರು ಹೇಗೆ ನಡ್ಕೋತಾರೆ ಅಂದ್ರೆ ಲೋ ಎನರ್ಜಿಯಲ್ಲಿ ಇರ್ತಾರೆ, ಅಥವಾ ಯಾವುದೇ ಕೆಲಸವನ್ನ ಮಾಡೋದಕ್ಕೆ ಏನೋ ಒಂದು ರೀತಿಯ ನಿರಾಸಕ್ತಿಯಲ್ಲಿ ಇರುವಂತಹದ್ದು, ಮತ್ತೆ ಏನನ್ನೂ ಮಾಡೋದೇ ಇಲ್ಲ, ತುಂಬ ಲೋ ಎನರ್ಜಿಯನ್ನು ರೆಪ್ರೆಸೆಂಟ್ ಮಾಡ್ತಾ ಇರತ್ತೆ ಅವರಿಗೆ. ಅಥವಾ ಆ ರೀತಿಯ ನಡವಳಿಕೆಗಳಲ್ಲಿ ಅವರು ಯಾವಾಗಲೂ ಕೂಡ ಇರ್ತಾರೆ. ಅಂದರೆ ಯಾವುದೇ ಕೆಲಸಗಳನ್ನು ಮಾಡೋದಕ್ಕೆ ಅಂತಹ ಆಸಕ್ತಿಯಿಂದ ಮಾಡೋದಾಗ್ಲಿ, ಒಂದು ರೀತಿಯಲ್ಲಿ ಕ್ರಿಯೇಟಿವಿಟಿಯಾಗಿ ಯೋಚನೆ ಮಾಡೋದಾಗ್ಲಿ, ಒಂದು ಎಂಥೂಸಿಯಾಸಮ್ನಲ್ಲಿ ಇರೋದಾಗ್ಲಿ, ಆ ತರಹದ್ದೇನೋ ಆಕ್ಟಿವಿಟೀಸ್ ಅನ್ನುವಂತಹ ರೀತಿಯಲ್ಲಿ ಏನೋ ಆಕ್ಟಿವ್ ಆಗಿರೋದಿಲ್ಲ, ಲೋ ಎನರ್ಜಿಯನ್ನು ರೆಪ್ರೆಸೆಂಟ್ ಮಾಡುತ್ತೆ. ಆಗ ನೀವು ಅನ್ಕೋಬೇಕು, ಏನೋ ಅವರಿಗೆ ಬೇಜಾರಾಗಿದೆಯೇನೋ ಅನ್ನುವಂತಹ ರೀತಿಯಲ್ಲಿ ಅವರು ಆ ರಾಶಿಯವರು ಎಕ್ಸ್ಪ್ರೆಸ್ ಮಾಡುವಂತಹ ರೀತಿ, ನನಗೆ ಬೇಜಾರಾಗಿದೆ ಅಂತನೋ ಅಥವಾ ಖಿನ್ನತೆಗೆ ಒಳಗಾಗಿದ್ದೇನೆ ಅಥವಾ ಡಿಪ್ರೆಸ್ಡ್ ಆಗಿದೆ ನನಗೆ ಅನ್ನೋದನ್ನ ತೋರಿಸುವಂತಹ ರೀತಿಯಾಗಿರತ್ತೆ. ಹಾಗಿದ್ರೆ ಝೋಡಿಯಾಕ್ ಸೈನಿನ ಮೂರನೇ ರಾಶಿಯಾದಂತಹ ಮಿಥುನ ರಾಶಿಯವರು ಬೇಜಾರಾದಾಗ ಹೇಗೆ ಬಿಹೇವನ್ನ ಮಾಡ್ತಾರೆ ಅಥವಾ ಡಿಪ್ರೆಸ್ಡ್ ಆದಾಗ ಅವ್ರು ಹೇಗೆ ನಡವಳಿಕೆಗಳಿರತ್ತೆ, ಅದನ್ನು ಹೇಗೆ ಎಕ್ಸ್ಪ್ರೆಸ್ ಮಾಡ್ತಾರೆ ಅಂದರೆ ಫೇಕ್ ಸ್ಮೈಲ್. ಅವರು ಕೂಡ ಫೇಕ್ ಆದಂತಹ ಸ್ಮೈಲನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಏನೋ ಒಂದು ರೀತಿಯಲ್ಲಿ ಹಾಸ್ಯಾಸ್ಪದ ಅನ್ನುವಂತಹ ರೀತಿಯಲ್ಲಿ ಏನೋ ಹೆ ಅನ್ನೋ ಥರ ನಗುವಿನಲ್ಲಿ ಬೇರೆ ಬೇರೆ ಅರ್ಥಗಳನ್ನು ನಾವು ತಗೊಳ್ಳುವಂತಹ ಸಾಧ್ಯತೆಗಳಿರತ್ತೆ. ತುಂಬ ಖುಷಿಯಾದಾಗ ನಾವು ನಗುವಂತಹ ರೀತಿ ಅದೊಂದು ಲೌಡ್ ಆಗಿರುತ್ತೆ, ಮತ್ತೆ ಒಂದು ರೀತಿಯಲ್ಲಿ ಸಮಾಧಾನವೇ ಬೇರೆ ಇರುತ್ತೆ. ಅವ್ರು ನಗ್ತಾ ಇದ್ದಾರೆ ಅಂದ್ರೆ ಎದುರಿಗಿರುವಂತಹ ವ್ಯಕ್ತಿಗೆ ನಗು ಬರುತ್ತೆ. ಆದ್ರೆ ಮಿಥುನ ರಾಶಿಯವರು ಡಿಪ್ರೆಷನ್ಸ್ಗೆ ಒಳಗಾದಾಗ ಅಥವಾ ಡಿಪ್ರೆಸ್ಡ್ ಆದಾಗ ಫೇಕ್ ಸ್ಮೈಲ್ <laughs> ಅನ್ನೋ ಥರ ಈ ರೀತಿ ನಗುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ನಿಮಗೆ ನಾನು ಯಾವ ರೀತಿ ನಕ್ಕದೆ ಅನ್ನೋದು ನಿಮಗೆ ಕಾಣಲಿಲ್ಲ ಅಂದ್ರೂ ಆ ಒಂದು ವಾಯ್ಸ್ ವೇರಿಯೇಷನ್ ಮೇಲೆ ನೀವು ಅಬ್ಸರ್ವ್ ಅನ್ನ ಮಾಡಬಹುದು. ಓಕೆ, ಹಾಗಿದ್ರೆ ಝೋಡಿಯಾಕ್ ಸೈನಿನ ನಾಲ್ಕನೇ ರಾಶಿ, ಝೋಡಿಯಾಕ್ ಸೈನಿನ ನಾಲ್ಕನೇ ರಾಶಿ ಕರ್ಕಾಟಕ ರಾಶಿ ಅಥವಾ ಕ್ಯಾನ್ಸರ್ ಅಂತ ಕರೀತಾರೆ. ಅವರು ಏನ್ ಮಾಡ್ತಾರೆ ಡಿಪ್ರೆಸ್ ಆದಾಗ ಅಂದ್ರೆ ಒಂಟಿಯಾಗಿ ಇರ್ತಾರೆ. ಯಾವಾಗಲೂ ತಾವು ಒಂಟಿಯಾಗಿರುವಂತಹ ಪ್ರಯತ್ನವನ್ನ ಜಾಸ್ತಿ ಮಾಡ್ತಾರೆ. ತುಂಬಾ ಬೇಜಾರಾಗಿದೆ ಅಂದ್ರೆ ಅಥವಾ ತುಂಬಾ ಡಿಪ್ರೆಸ್ಡ್ ಆಗಿದೆ ಅಂದ್ರೆ ಒಂಟಿಯಾಗಿರುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಯಾರ ಜೊತೆನೂ ಸೇರೋದಿಲ್ಲ, ಯಾರ ಜೊತೆನೂ ಮಿಂಗಲ್ ಆಗೋದಿಲ್ಲ, ಏನನ್ನು ಹೇಳ್ಕೊಳ್ಳೋದಿಲ್ಲ, ಯಾವುದನ್ನು ಕೂಡ ಶೇರ್ ಮಾಡ್ಕೊಳ್ಳುವಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನ ಮಾಡೋದಿಲ್ಲ ಅವರು. ಆ ರೀತಿಯ ಮೂಮೆಂಟ್ಸ್ಗಳನ್ನ ಮಾಡೋದಿಲ್ಲ. ಅವರು ಒಂಟಿಯಾಗಿ ಇರುವಂತಹ ಪ್ರಯತ್ನಗಳನ್ನ ಮಾಡ್ತಾರೆ ಕರ್ಕಾಟಕ ರಾಶಿಯವರು. ಹಾಗಿದ್ರೆ ಝೋಡಿಯಾಕ್ ಸೈನಿನ ಐದನೇ ರಾಶಿಯಾದಂತಹ ಸಿಂಹ ರಾಶಿ ಅಥವಾ ಲಿಯೋ ಅಂತ ಏನ್ ಕರಿತೀವಲ್ಲ, ಆ ರಾಶಿಯವರು ಡಿಪ್ರೆಸ್ಡ್ಗೆ ಒಳಗಾದಾಗ ಅವರು ನಡ್ಕೊಳ್ಳುವಂತಹ ರೀತಿ ಅಥವಾ ಅವರು ಬೇಜಾರಾಗಿದೆ ಅಥವಾ ಡಿಪ್ರೆಸ್ಡ್ ಆದಾಗ ಅವ್ರು ಹೇಗಿರ್ತಾರಪ್ಪ ಅಂದ್ರೆ ಒಂಟಿಯಾಗಿ ಅಳ್ತಾ ಇರ್ತಾರೆ. ಆಗ ನೀವು ತಿಳ್ಕೋಬೇಕು, ಒಂಟಿಯಾಗಿ ಅವ್ರು ಯಾರ ಮುಂದೆ ಹೋಗಿ ಬಿಕ್ಕಿ ಬಿಕ್ಕಿ ಅಳುವಂತಹದ್ದು ಅಥವಾ ಜೋರಾಗಿ ಅಳುವಂತಹದ್ದು ಅಥವಾ ಅವರು ಯಾರ ಮುಂದೆನೂ ಎಕ್ಸ್ಪ್ರೆಸ್ ಮಾಡ್ತಾರೆ ಅನ್ನೋದಕ್ಕೆ ಬದಲಾಗಿ ತುಂಬ ಬೇಜಾರಾದಾಗ, ತುಂಬ ಡಿಪ್ರೆಸ್ಡ್ ಆದಾಗ, ಖಿನ್ನತೆಗೆ ಒಳಗಾದಾಗ ಅವರು ಒಂಟಿಯಾಗಿ ಅಳ್ತಾ ಇರ್ತಾರೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡತ್ತೆ. ಝೋಡಿಯಾಕ್ ಸೈನ್ಗಳು ಆ ರೀತಿ ಕೆಲವೊಂದು ನಡವಳಿಕೆಗಳು ಅವರಲ್ಲಿ ಇರತ್ತೆ ಅನ್ನುವಂಥದ್ದನ್ನ ಹೇಳ್ತಾರೆ. ಹಾಗಿದ್ರೆ ಝೋಡಿಯಾಕ್ ಸೈನಿನ ಆರನೇ ರಾಶಿಯಾದಂತಹ ಕನ್ಯಾ ರಾಶಿಯವರು ಹೇಗೆ ಡಿಪ್ರೆಷನ್ಗೆ ಒಳಗಾಗಿದ್ರೆ ಅವರ ನಡವಳಿಕೆಗಳು ಹೇಗಿರತ್ತೆ ಅಂದರೆ ತಮ್ಮನ್ನ ತಾವೇ ಹೇಟ್ ಮಾಡ್ತಾ ಇರ್ತಾರೆ, ತಮ್ಮನ್ನ ತಾವೇ ದೂಷಿಸ್ಕೊಳ್ಳುವಂತಹದ್ದು, ನಂದೇ ತಪ್ಪು, ನನ್ನಿಂದನೇ, ನನಗಾಗಬೇಕಾಗಿತ್ತಿದು ಅನ್ನುವಂತಹ ರೀತಿಯ ಬೇಜಾರುಗಳನ್ನ ಮಾಡ್ಕೋತಾ ಇರ್ತಾರೆ. ತಮ್ಮ ಮೇಲೆ ತಾವು ಹೇಟ್ ಮಾಡುವಂತಹದ್ದು, ತಮ್ಮನ್ನೇ ತಾವು ದೂಷಿಸುವಂತಹ ರೀತಿಯಲ್ಲಿ ನಡವಳಿಕೆಗಳನ್ನ ಮಾಡ್ತಿರ್ತಾರೆ. ಈಗ ಯಾರಿಂದಲೋ ಅವರಿಗೆ ಬೇಜಾರಾಗಿದೆ ಈ ಕನ್ಯಾ ರಾಶಿಯವರಿಗೆ ಅಂತ ಅನ್ಕೊಳ್ಳಿ, ಅವ್ರಿಗೆ ಎದುರಿಗಿರುವಂತಹ ವ್ಯಕ್ತಿಯನ್ನ ಯಾವಾಗ್ಲೂ ಬೈಯೋದಕ್ಕೆ ಬದಲಾಗಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಇಂಡೈರೆಕ್ಟ್ ಸ್ಪೀಚಿನಲ್ಲಿ, ನನ್ನಿಂದನೇ ಆಗಿದ್ದು, ನಾನು ಮಾಡಿದ್ರಿಂದನೇ ಇದೆಲ್ಲ ಆಗಿದ್ದಲ್ವಾ, ಈ ರೀತಿಯ ಮಾತುಗಳನ್ನ ಆಡೋದ್ರ ಮೂಲಕ ಅವರ ಡಿಪ್ರೆಷನ್ಸ್ ಅನ್ನ ಅಥವಾ ಅವರಿಗೆ ಬೇಜಾರಾಗಿರೋದನ್ನ ಎಕ್ಸ್ಪ್ರೆಸ್ ಮಾಡ್ತಾ ಇರ್ತಾರೆ ವರ್ಗೋ ಕನ್ಯಾ ರಾಶಿಯವರು. ನೆಕ್ಸ್ಟ್ ಝೋಡಿಯಾಕ್ ಸೈನಿನ ಏಳನೇ ರಾಶಿಯಾದಂತಹ ತುಲಾ ರಾಶಿಯವರು ಡಿಪ್ರೆಸ್ಡ್ಗೆ ಒಳಗಾದಾಗ ಅಥವಾ ಖಿನ್ನತೆಗೆ ಒಳಗಾದಾಗ ಅವ್ರು ನಡ್ಕೊಳ್ಳುವಂತಹ ರೀತಿ ಹೇಗಿರುತ್ತೆ ಅಂದರೆ, ನೆಗೆಟಿವ್ ಥಾಟ್ಸ್ಗಳನ್ನು ಮಾಡ್ತಾರೆ. ಅವರು ತುಂಬ ಬೇಜಾರಾಗಿದೆ, ಖಿನ್ನತೆ ಆಗಿದೆ, ಅವ್ರಿಗೇನೋ ಒಂದು ವಿಚಾರದಲ್ಲಿ ಅಸಮಾಧಾನ ಆಗಿದೆ ಅಂದರೆ ಅವ್ರು ಶುರು ಮಾಡ್ಕೋತಾರೆ ನೋಡಿ ನೆಗೆಟಿವ್ ಥಾಟ್ಸ್ಗಳನ್ನು ಮಾಡೋದಕ್ಕೆ. ನಕಾರಾತ್ಮಕವಾದಂತಹ ರೀತಿಯಲ್ಲಿ ಯೋಚನೆಗಳನ್ನು ಮಾಡ್ತಾರೆ. ಅವ್ರಿಗೆ ಬೇಜಾರಾಗಿದೆ ಅಂದರೆ ಅವ್ರು ಯಾವಾಗಲೂ ಪಾಸಿಟಿವ್ ಆದಂತಹ ರೀತಿಯಲ್ಲಿ ಯೋಚನೆ ಮಾಡೋದಿಲ್ಲ, ನಕಾರಾತ್ಮಕವಾದಂತಹ ರೀತಿಯಲ್ಲಿಯೇ ಅವರ ಆಲೋಚನೆಗಳು ಇರುವಂತಹದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಝೋಡಿಯಾಕ್ ಸೈನಿನ ಎಂಟನೇ ರಾಶಿಯಾದಂತಹ ವೃಶ್ಚಿಕ ರಾಶಿಯವರು ಡಿಪ್ರೆಸ್ಡ್ಗೆ ಒಳಗಾದಾಗ ಅಥವಾ ಖಿನ್ನತೆಗೆ ಒಳಗಾದಾಗ, ಅಂದರೆ ಸ್ಕಾರ್ಪಿಯೋ ಅಂತ ನಾವೇನು ಕರಿತೀವಲ್ಲ, ಅವರು ಹೇಗಿರ್ತಾರಪ್ಪ ಅಂದರೆ ಯಾರ ಬಗ್ಗೆನೂ ಕೇರೆ ಮಾಡೋದಿಲ್ಲ ಅವರು. ನಾನೇ ಚೆನ್ನಾಗಿಲ್ಲ, ನನಗೆ ಬೇರೆಯವ್ರು ಕಟ್ಕೊಂಡು ನನಗೇನು ಅನ್ನುವಂತಹ ರೀತಿಯ ನಡವಳಿಕೆಗಳನ್ನು ತೋರಿಸುವಂತಹ ಸಾಧ್ಯತೆಗಳು ಇರುತ್ತೆ. ಅವರಿಗೆ ತುಂಬ ಬೇಜಾರಾಗಿದೆ, ಡಿಪ್ರೆಷನ್ಗಳಿಗೆ ಒಳಗಾಗಿದ್ದಾರೆ ಅಂತ ಅಂದರೆ ಸ್ಟಾಪ್ ಕೇರಿಂಗ್. ಯಾರು ಏನೇ ಬಡ್ಕೋತಾ ಇರಲಿ, ಯಾರು ಏನೇ ಹೆಲ್ಪ್ ಮಾಡು ಹೆಲ್ಪ್ ಮಾಡು ಹೆಲ್ಪ್ ಮಾಡು ಅಂತ ಕೇಳ್ತಾ ಇರಲಿ, ಅವ್ರ ಬಗ್ಗೆ ಗಮನನೇ ಕೊಡೋದಿಲ್ಲ, ಕೇರೆ ಮಾಡೋದಿಲ್ಲ, ಸ್ಟಾಪ್ ಮಾಡಿಬಿಡ್ತಾರೆ. ಅದು ಅವರಿಗೆ ಬೇಜಾರಾಗಿದೆ ಅಥವಾ ಏನೋ ಒಂದು ವಿಚಾರದಲ್ಲಿ ಅಸಮಾಧಾನ ಒಳಗಾಗಿದ್ದಾರೆ ಅಥವಾ ಖಿನ್ನತೆ ನಿರುತ್ಸಾಹದಲ್ಲಿ ಇದ್ದಾರೆ ಅನ್ನುವಂತಹದನ್ನು ಅದು ರೆಪ್ರೆಸೆಂಟ್ ಮಾಡುತ್ತೆ. ಇನ್ನೊಂದು ಸ್ಯಾಜಿಟೇರಿಯಸ್ ರಾಶಿ ಅಂತ ನಾವೇನು ಹೇಳ್ತೀವಲ್ಲ, ಝೋಡಿಯಾಕ್ ಸೈನಿನ ಸ್ಯಾಜಿಟೇರಿಯಸ್ ಅಥವಾ ಧನುಸ್ ರಾಶಿಯವರು ಏನು ಮಾಡ್ತಾರಪ್ಪ ಅಂದರೆ ಯಾವುದೇ ರೀತಿಯ ಮೋಟಿವೇಶನ್ಸನ್ನು ಮಾಡೋದೇ ಇಲ್ಲ. ಅವರಿಗೆ ನಿರುತ್ಸಾಹದಲ್ಲಿದ್ದಾರೆ, ಬೇಜಾರಿನಲ್ಲಿದ್ದಾರೆ, ಖಿನ್ನತೆಯಲ್ಲಿದ್ದಾರೆ ಅಂದರೆ ಯಾವುದಕ್ಕೂ ಕೂಡ ಪ್ರೇರಣೆ ಇರೋದಿಲ್ಲ ಅಥವಾ ಮೋಟಿವೇಟ್ ಇರೋದಿಲ್ಲ, ಉತ್ಸಾಹದಿಂದ ಯಾವುದೇ ಕೆಲಸಗಳನ್ನು ಅವರು ಮಾಡೋದಿಲ್ಲ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗೇನೆ ಕ್ಯಾಪ್ರಿಕಾನ್ ಮಕರ ರಾಶಿಯವರು ಹೇಗಿರ್ತಾರಪ್ಪ ಡಿಪ್ರೆಷನ್ಸ್ಗೆ ಒಳಗಾದಾಗ ಅಥವಾ ಖಿನ್ನತೆಗಳಿಗೆ ಒಳಗಾದಾಗ ಅಂದರೆ ಗಿವ್ ಅಪ್ ಮಾಡಿಬಿಡ್ತಾರೆ. ಬೇಡ ನನಗಿದು, ನಿಲ್ಲಿಸ್ಬಿಡೋಣ, ಎಲ್ಲ ಅರ್ಧಕ್ಕೆ ನಿಲ್ಲಿಸ್ಬಿಡ್ಬೇಕು, ಇದು ಬೇಡವೇ ಬೇಡ ನನಗೆ ಅನ್ನುವಂತಹ ರೀತಿಯಲ್ಲಿ ಗಿವ್ ಅಪ್ಪನ್ನು ಮಾಡಿಬಿಡುವಂತಹದ್ದು, ಮಾಡ್ತಾ ಇರುವಂತಹ ಕೆಲಸವನ್ನು ಬಿಟ್ಬಿಡುವಂತಹದ್ದು, ಯಾವುದೇ ಮೂಮೆಂಟ್ಸ್ಗಳನ್ನು ತಗೊಳ್ಳದೆ ಇರುವಂತಹದ್ದು, ಸ್ಟಾಪಿಂಗ್ ಮೆಥಡಲ್ಲಿ ಅವರು ಇರುವಂತಹದ್ದು, ಸ್ಟಾಪ್ ಮಾಡ್ತಾರೆ, ಏನೇ ಮಾಡ್ತಾ ಇದ್ರು ಬೇಡ ಅನ್ನುವಂಥದ್ದು, ಗಿವ್ ಅಪ್ ಮಾಡಿಬಿಡುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ. ಹಾಗಿದ್ರೆ ಕುಂಭರಾಶಿಯವರು, ಅಕ್ವೇರಿಯಸ್ ಕುಂಭರಾಶಿಯವರು ಏನು ಮಾಡ್ತಾರಪ್ಪ ಅಂದರೆ ಅವ್ರಿಗೆ ತುಂಬ ಬೇಜಾರಾಗಿದೆ, ನಿರುತ್ಸಾಹದಲ್ಲಿ ಇದ್ದಾರೆ ಅಥವಾ ಅವರು ಖಿನ್ನತೆಗೆ ಒಳಗಾಗಿದ್ದಾರೆ ಅಂದರೆ ಕ್ವೈಟ್ ಸೈಲೆಂಟ್ ಆಗಿರ್ತಾರೆ, ಒಂದು ಮಾತು ಆಡೋದಿಲ್ಲ. ಎದುರಿಗಿರುವಂತಹ ವ್ಯಕ್ತಿ ಸಾವಿರ ಮಾತಾಡ್ತಾ ಇರಲಿ, ಇವ್ರು ಸುಮ್ಮನೆ ಕೂತಿರ್ತಾರೆ. ಯಾಕೆ? ಅವರಿಗೆ ತುಂಬ ಬೇಜಾರಾಗಿರುತ್ತೆ, ಅವರಿಗೆ ಮಾತಾಡೋದಕ್ಕೆ ಯಾವುದೇ ರೀತಿಯ ಉತ್ಸಾಹ ಇರೋದಿಲ್ಲ ಅಥವಾ ಅವರಿಗೆ ಯಾವುದೇ ರೀತಿಯ ಸಮಾಧಾನ ಇಲ್ಲ ಅಂದರೆ ಅವರು ಒಂದು ಮಾತು ಕೂಡ ಆಡೋದೇ ಇಲ್ಲ. ಸೊ ಕ್ವೈಟ್ ಕೂತಿರ್ತಾರೆ. ಸೊ ನೆಕ್ಸ್ಟ್ ಮೀನ ರಾಶಿಯವರು, ಝುಡಿಯಾಕ್ ಸೈನಿನ 12ನೇ ರಾಶಿಯಾದಂತಹ ಅಥವಾ ಕೊನೆಯ ರಾಶಿಯಾದಂತಹ ಪೈಸಿಸ್ ಪರ್ಸನ್ಗಳು ಡಿಪ್ರೆಷನ್ಸ್ಗೆ ಒಳಗಾದಾಗ ಹೇಗೆ ಅವರ ನಡವಳಿಕೆಗಳು ಇರುತ್ತೆ ಅನ್ನೋದಾದ್ರೆ, ಅವರು ನಿದ್ರೆನೇ ಮಾಡೋದಿಲ್ಲ. ಅದು ನೈಟ್ ಟೈಮಿನಲ್ಲಿ ಡಸಂಟ್ ಸ್ಲೀಪ್ ಅಟ್ ನೈಟ್ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವಾಗಲೂ ಕೂಡ ಅವರು ನೈಟ್ ಟೈಮಿನಲ್ಲಿ ಅಥವಾ ಡಿಪ್ರೆಷನ್ಸ್ಗೆ ಒಳಗಾಗಿದ್ದಾರೆ, ಯಾವುದೋ ಒಂದು ವಿಚಾರಕ್ಕೆ ತುಂಬ ಯೋಚನೆ ಮಾಡ್ತಾ ಇದ್ದಾರೆ ಅಥವಾ ನಿರುತ್ಸಾಹಕ್ಕೆ ಒಳಗಾಗಿದ್ದಾರೆ, ಬೇಜಾರಾಗಿದ್ದಾರೆ ಅಂದರೆ ಅವರಿಗೆ ನಿದ್ರೆ ಅನ್ನೋದೇ ಬರೋದೇ ಇಲ್ಲ, ನಿದ್ರೆ ಅನ್ನೋದೇ ಇರೋದಿಲ್ಲ ಅವರಿಗೆ. ಅವರು ತುಂಬ ಒದ್ದಾಡ್ತಾ ಇರ್ತಾರೆ. ನೈಟಿನಲ್ಲಿ ಅವರಿಗೆ ನಿದ್ರೆ ಬರದೆ ತುಂಬ ಅಸಮಾಧಾನಗಳಿಗೆ ಒಳಗಾದಾಗ ಅವರು ನಿದ್ರೆ ಮಾಡೋದಿಲ್ಲ. ಅವರು ನಿದ್ರೆಯ ಪ್ರಮಾಣ ತುಂಬ ಕಡಿಮೆ ಆಗ್ತಾ ಹೋಗುತ್ತೆ. ಅದು ನಿದ್ರೆ ಮಾಡ್ತಾ ಇಲ್ಲ ಅಂದರೆ ಯಾವುದೋ ಕಾರಣಕ್ಕೆ ಅವರು ಡಿಪ್ರೆಷನ್ಸಿಗೆ ಒಳಗಾಗಿದ್ದಾರೆ ಅನ್ನುವಂತಹ ಅರ್ಥವೇ ಬರುವಂತಹದ್ದು. ಸೊ ಇದಿಷ್ಟೂ ಸಹ ಝೂಡಿಯಾಕ್ ಸೈನಿನ ಆಧಾರದ ಮೇಲೆ ನಿಮಗೆ ಕೊಟ್ಟಿರುವಂತಹ ಇನ್ಫಾರ್ಮೇಷನ್ಸ್ಗಳಾಗಿರುತ್ತೆ. ಈ ತರಹದ ಇನ್ಫಾರ್ಮೇಷನ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.